ಮೂರ್ತಿ ವಾಲ್ಮೀಕಿ ಸಮುದಾಯದ ಮುಖಂಡ, ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯರವರಿಗೆ ಬೆಂಬಲ ಎಂದು ಕರೆಯುತ್ತಾರೆ. ಆದರೆ ಸ್ವಾಮೀಜಿಗಳ ಭಾವಚಿತ್ರ ಹಾಕಿರುವುದು ಖಂಡನೀಯ. ವಾಲ್ಮೀಕಿ ಸಮುದಾಯದ ಒಬ್ಬರಿಗೆ ಸೀಮಿತವಲ್ಲ. ಸ್ವಾಮೀಜಿಯವರು ಈಗಾಗಲೇ ಮಾಹಿತಿ ನೀಡಿದ್ದು, ಪ್ರಚಾರದ ಪತ್ರದಿಂದ ಸ್ವಾಮೀಜಿಗಳ ಫೋಟೋ ತೆಗೆಯಬೇಕು. ನಮ್ಮ ಸ್ವಾಮೀಜಿ ಫೋಟೋ ಹಾಗೂ ಹೆಸರು ಹೇಳಿ ಪಕ್ಷದ ಪರವಾಗಿ ಇದ್ದರೆ ತಪ್ಪು. ನಮ್ಮ ಸ್ವಾಮೀಜಿ ಎಲ್ಲರ ಪರವಾಗಿದ್ದಾರೆ. ಎಲ್ಲ ಪಕ್ಷಗಳಿಗೂ ನಮ್ಮ ಸ್ವಾಮೀಜಿ ಅವರ ಅವಶ್ಯಕತೆ ಇದೆ. ಮುಂದಿನ ಸಭೆಯಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದ ಹಾಗೂ ಸ್ವಾಮೀಜಿಗಳ ಫೋಟೋ ಇಡಬಾರದು. ನಮ್ಮ ಸಮುದಾಯಕ್ಕೆ ಅನುಕೂಲವಾಗುತ್ತಿರುವುದು ಬಿಜೆಪಿಯಿಂದ ಮಾತ್ರ. ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರನ್ನು ಮಾಡಿರುವುದು ಮೋದಿ ಸರ್ಕಾರ. ರಾಮ ಮಂದಿರ ನಿರ್ಮಾಣ ಮಾಡಿ ಇಡೀ ಪ್ರಪಂಚ ನೋಡುವಂತೆ ಆಗಿದೆ. ಬೊಮ್ಮಾಯಿರವರ ಅಧಿಕಾರದ ಅವಧಿಯಲ್ಲಿ 3ರಷ್ಟಿದ್ದ ಮೀಸಲಾತಿ 7 ಮಾಡಿದ್ದಾರೆ. ಆದರೆ ನಾವು ರಾಜಕೀಯ ವಿಚಾರದಲ್ಲಿ ಸ್ವಾಮೀಜಿಗಳ ಫೋಟೋ ಹೆಸರುಗಳು ಬಳಸುವುದಿಲ್ಲ. ಸಂಘ ಅನ್ಯಾಯಕ್ಕೆ ಒಳಗಾದರೆ ರಕ್ಷಣೆ ಮಾಡುವುದು ಸಂಘ. ಅದು ಬಿಟ್ಟು ರಾಜಕೀಯ ವೈಯಕ್ತಿಕ ವಿಚಾರಗಳಿಗೆ ಸಂಘ ಬಳಕೆ ಮಾಡುವುದು ತಪ್ಪು. ವಾಲ್ಮೀಕಿ ಸಮುದಾಯದ ಭಾವಚಿತ್ರ ಇದ್ರೆ ಚುನಾವಣೆ ಆಯೋಗಕ್ಕೆ ದೂರು ಕೊಡುತ್ತೇವೆ ಎಂದು ತಿಳಿಸಿದರು. ಈ ವೇಳೆ ನಗರಸಭೆ ಮಾಜಿ ಅಧ್ಯಕ್ಷ ಮುನಿಕೃಷ್ಣಪ್ಪ, ಮುದ್ದೇನಹಳ್ಳಿ ಪಂಚಾಯಿತಿ ಮಾಜಿ ಅಧ್ಯಕ್ಷ ಮುನಿನಾರಾಯಣಪ್ಪ, ಮೂರ್ತಿ ಆನಂದಪ್ಪ ಮತ್ತು ಇತರರು ಹಾಜರಿದ್ದರು.
ಯಾಕಂದ್ರೆ ನಮ್ಮ ಸಂಘ ಇರೋದು, ನಮ್ಮ ಸ್ವಾಮೀಜಿ ಇರೋದು, ಎಲ್ಲ ಪಕ್ಷಕ್ಕೂ ನಮ್ಮ ಸಂಘ, ನಮ್ಮ ಸ್ವಾಮೀಜಿ ಬೇಕಾದಂಥ ವ್ಯಕ್ತಿ. ಕಾಂಗ್ರೆಸ್ ಆಗ್ಬೋದು, ಜೆಡಿಎಸ್ ಆಗ್ಬೋದು, ಬಿಜೆಪಿ ಆಗ್ಬೋದು, ಇದರ ಯಾವುದೇ ಪಕ್ಷ ಆಗ್ಬೋದು, ಎಲ್ಲ ಪಕ್ಷಗಳು ನಮ್ಮ ಸ್ವಾಮೀಜಿ ಒಂದು ನಮ್ಮ ಜನಾಂಗಕ್ಕೆ ಒಂದು ಕೇಂದ್ರ ಬಿಂದು ನಮ್ಮ ಸ್ವಾಮೀಜಿ. ಅದನ್ನ ಬಿಟ್ಟು ನಮ್ಮ ಸ್ವಾಮೀಜಿ ಅವ್ರನ್ನ ಫೋಟೋ ಹಾಕೊಂಡು, ನಮ್ಮ ಇನ್ನೊಬ್ಬ ಲಿಂಗೈಕ್ಯ ಸ್ವಾಮೀಜಿ ಫೋಟೋ ಹಾಕೊಂಡು, ವಾಲ್ಮೀಕಿ ಫೋಟೋ ಹಾಕೊಂಡು, ನಮ್ಮ ಸಂಘದ ಹೆಸರು ಹೇಳ್ಕೊಂಡು ಅವರು ಯಾವುದೇ ಕಾರಣಕ್ಕೂ ಅವರು ಪ್ರಚಾರ ಮಾಡಂಗಿಲ್ಲ. ಮೊದಲನೇದು ಅವ್ರಿಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ. ಅವ್ರೇನು 2 ಗಂಟೆಗೆ ಅವರು ಒಂದು ಸಭೆ ಕರೆದಿದ್ದಾರೆ. ಆ ಸಭೆಯಲ್ಲಿ ನಮ್ಮ ಸಂಘದ ನಮ್ಮ ಸ್ವಾಮೀಜಿ ಆಗಲಿ, ನಮ್ಮ ಲಿಂಗೈಕ್ಯ ಸ್ವಾಮೀಜಿ ಆಗಲಿ ಫೋಟೋ ಇರಬಾರ್ದು. ಯಾಕಂದ್ರೆ ನಾವೊಂದು ಪಕ್ಷದಲ್ಲಿ ಗುರ್ಸ್ಕೊಂಡಿರ್ತೀವಿ, ಅವರೊಂದು ಪಕ್ಷದಲ್ಲಿ ಗುರ್ಸ್ಕೊಂಡಿರ್ತಾರೆ. ಅವರ ಪಕ್ಷ ಗುರ್ಸ್ಕೊಳ್ಳೋದು ಅವ್ರ ವೈಯಕ್ತಿಕ. ಅದರ ಸಂಘನ ಪಕ್ಷಕ್ಕೆ ಮರ್ಜ್ ಮಾಡೋದು ಸರಿಯಿಲ್ಲ. ಅವ್ರು ಯಾವುದೇ ಕಾರಣಕ್ಕೂ ನಮ್ದು ಇದು ಮಾಡಬಾರ್ದು. ಇವಾಗ ನಮ್ಮ ವಾಲ್ಮೀಕಿ ಸಂಘದಿಂದ ನಾವು ನಮಗೇನು ಅನುಕೂಲ ಆಗಂಗಿದ್ರೆ, ಅನುಕೂಲ ಆಗಿದೆ ಅಂತಂದ್ರೆ ಅದು ಒಂದು ಬಿಜೆಪಿ ಪಕ್ಷದಿಂದ ಮಾತ್ರ.
ತಮಾಷೆ ಅನ್ಕೊಂಡ್ಬಿಟ್ಟಿದ್ದಾರೆ ಇವರು. ಎಲ್ಲ ಇದಾರಲ್ಲ, ಎಲ್ಲ ಜನಾಂಗದವರು ಇದಾರಲ್ಲ ಎಲ್ಲ ಪಾರ್ಟಿಯಲ್ಲಿ. ಸ್ವಾಮೀಜಿಯವರು ನಮ್ಮ ತಾಲೂಕು ಅಧ್ಯಕ್ಷ ಫೋನ್ ಮಾಡಿ ಹೇಳಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಖಂಡಿಸ್ಬೇಕು, ನಾನು ಒಂದು ಪಾರ್ಟಿಗೆ ಸೀಮಿತ ಅಲ್ಲ, ನಾವು ಎಲ್ಲಾ ಪಾರ್ಟಿ ಇದ್ದಾರೆ ನಮ್ಮ ಜನ ಅಂತ ತಿಳಿಸಿದ್ದಾರೆ. ಅದ್ರ ಬಗ್ಗೆ ನಾವು ಪ್ರೆಸ್ ಮೀಟ್ ಮಾಡ್ತೀವಿ, ಅದೇ ವಿಷಯ ಬಗ್ಗೆ ನಾವು ಮಾತಾಡ್ತೀವಿ. ಮತ್ತೆ ರಾಜಕೀಯ ಬಗ್ಗೆ ಇವ್ರ ಕೊಡುಗೆ ನಮ್ಗೆ ಏನಿಲ್ಲ, ವಾಲ್ಮೀಕಿ ಜನಕ್ಕೆ ಇವ್ರ ಕೊಡುಗೆ ಇಲ್ಲ ನಮ್ಗೆ ಇವ್ರ ಬಗ್ಗೆ. ಈಗ ಹೇಳಿದ್ದಾರೆ ಈಗಾಗಲೇ ದ್ರೌಪದಿ ಮುರ್ಮು ಆಗ್ಬೋದು, ಮತ್ತೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ಬೋದು, ಮತ್ತೆ ಮೀಸಲಾತಿ ಆಗ್ಬೋದು, ವಾಲ್ಮೀಕಿ ಜಯಂತಿಗೆ ರಜಾ ಘೋಷಣೆ ಆಗ್ಬೋದು, ಇಂದಂತ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಟ್ಟರೆ ಬಿಜೆಪಿ ಸರ್ಕಾರ. ದಯವಿಟ್ಟು ನಾವು ಬಿಜೆಪಿ ಸರ್ಕಾರದ ಬಿಜೆಪಿಯಲ್ಲಿ ಇದ್ದೀರಿ ಅಂದ್ಬಿಟ್ಟು ನಾವು ಮಾಡಿಲ್ಲ ಇದನ್ನ. ನೀವು ಫಸ್ಟ್ ಕೂಡಲೇ ತೆಗಿಬೇಕು. ಇದನ್ನ ತೆಗೆದ್ರೆ ನಿಮ್ಗೂ ಒಳ್ಳೇದು, ನಮಗೂ ಒಳ್ಳೇದು. ತೆಗೆದ ಹೋದ್ರೆ ನಾವು ಇವತ್ತು ಚುನಾವಣೆ ಅಧಿಕಾರಿಗಳಿಗೆ ದೂರು ಕೊಡೋದಂತೂ ಸಿದ್ಧ.